Sir Vishweshwar Bhat sir ನಮ್ಗೆ ತುಂಬ ಆತ್ಮೀಯರು. ಬಟ್ ನನಗೆ Global Achiever Award two thousand twenty five ಕೊಟ್ಟಿದ್ದು ತುಂಬ ಖುಷಿಯಾಗಿದೆ. ಇದು ನಮ್ಮ ಸಂಸ್ಥೆಗೆ ಸ್- ಕೊಟ್ಟ ಒಂದು ಅವಾರ್ಡ್ ಆಗಿದೆ. ಅವು ಈ ಅವಾರ್ಡ್ ಮಾಡಬೇಕಂದ್ರೆ ಸರ್, ತುಂಬ ಇದ್ರ ಹಿಂದ್ಗಡೆ Vishwavani ಟೀಮ್ ಇದು ತುಂಬ ವರ್ಕ್ ಇದೆ. ಅದು ಮಾಡಬೇಕಂದ್ರೆ ಇಂಡಿಯಾದಿಂದ ಇಲ್ಲಿ ಬಂದು ಕೊಡಬೇಕಂದ್ರೆ ನಮ್ಮನ್ನು ಗುರುತಿಸಿ ಕೊಟ್ಟಿದ್ದಾರಲ್ಲ, ಅದಕ್ಕೆ ನಾವು ಚಿರಋಣಿಯಾಗಿದ್ದೀವಿ. ಅವರನ್ನು ಯಾವತ್ತೂ ನಾವು ಮರೆಯಲ್ಲ. ವಿಶೇಷ Vishwavani ಗ್ರೂಪ್ ಒಟ್ಟಿಗೆ ನಾವು ಇರ್ತೀವಿ. ಯಾವುದಾದ್ರೂ ಇಂಡಿಯಾದಲ್ಲಿ, ಪರ್ಟಿಕ್ಯುಲರ್ ಕರ್ನಾಟಕದಲ್ಲಿ ನಮ್ಮ ಪ್ರಾಪರ್ಟಿಯಲ್ಲಿ ಯಾವುದೇ ಒಂದು Vishwavani ಗ್ರೂಪಿನ ಕಾರ್ಯಕ್ರಮ ಮಾಡೋದಿದ್ರೆ ಅದಕ್ಕೆ ಸಹ ನಮ್ಮ ಸಂಪೂರ್ಣ ಸಹಕಾರ ಇದೆ.